karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬಿಡದಿ ಕೈಗಾರಿಕಾ ಪ್ರದೇಶ ಶಾನ್ಮಂಗಲದಲ್ಲಿರ್ತಕ್ಕಂಥ ಎ ಹೆಚ್ ಟ್ರೇಡರ್ಸ್ ಪ್ಲಾಸ್ಟಿಕ್ ಫ್ಯಾಕ್ಟ್ರಿಯಲ್ಲಿ ಇವತ್ತು ನಾವು ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ಪ್ರತಿಯೊಂದು ಕೂಡ ಕಾನೂನು ಬಾಹಿರವಾಗಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಏನು ಈ ಪ್ಲಾಸ್ಟಿಕ್ನ ಸುಡ್ತಾ ಇದ್ದಾರೆ, ಬರ್ನ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯ ಕಾನೂನು ರೀತಿಯ ಯಾವುದೇ ಕ್ರಮನ ತಗೊಂಡಿಲ್ಲ, ಎಲ್ಲ ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಾರೆ. ಇಲ್ಲಿ ಏನು ಸುಡ್ತಕ್ಕಂಥ ಪ್ಲಾಸ್ಟಿಕ್ಕಿಂದ ಬರ್ತಕ್ಕಂಥ ಹೊಗೆಯಿಂದ ಇವತ್ತು ಇಲ್ಲಿ ಕಾರ್ಮಿಕರಿಗೆ ಕ್ಯಾನ್ಸರ್ ಅಂತ, ಕ್ಷಯ ರೋಗದಂತ ಒಂದು ಕಾಯಿಲೆ ಬರ್ತಕ್ಕಂಥ ಒಂದು ಸಂದರ್ಭ ಇದೆ. ಇಲ್ಲಿ ಯಾವುದೇ ರೀತಿ ಕಾನೂನು ಪಾಲಿಸ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ಕಾರ್ಮಿಕರೆಲ್ಲ ಕೂಡ ಹೊರ ರಾಜ್ಯದವರು, ಯು ಪಿಯಿಂದ ಬಂದಿರತಕ್ಕಂಥವ್ರು. ಇಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಟ್ಟಿಲ್ಲ. ಆ ಕಾರಣದಿಂದ ನಾವು ಇಲ್ಲಿ ಬಂದು ಭೇಟಿ ಮಾಡಿದ್ವಿ. ಇಲ್ಲಿ ಕೇಳಿದ್ರೆ ಆ ಓನರು ಖಾನ್ ಅಂತಕ್ಕಂಥವ್ರು ಮಾಲೀಕರು, ಅವರು ನಾನು ಬೆಂಗಳೂರಲ್ಲಿದ್ದೀನಿ, ಯಾರೋ ತೀರೋಗಿದ್ದಾರೆ, ಈಗ ಬರ್ಲಿಕ್ಕೆ ಆಗೋದಿಲ್ಲ ಅಂದ್ರು. ಇಲ್ಲಿ ಫ್ಯಾಕ್ಟ್ರಿಲಿ ನಡೀತಾ ಇರ್ತಕ್ಕಂಥ ಎಲ್ಲ ಕಾನೂನು ಬಾಹಿರ ವಿಚಾರಗಳನ್ನ ನಾವು ಈಗಾಗಲೇ ತಮ್ಗೆಲ್ಲ ಗಮನಕ್ಕೆ ಬಂದಿದೆ, ತಾವೆಲ್ಲ ನೋಡಿದಿರಿ. ಈ ಒಂದು ಫ್ಯಾಕ್ಟ್ರಿಯಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ಯಾವುದೇ ರೀತಿಯ ರಕ್ಷಣಾ ಆ ಸಲಕರಣೆಗಳನ್ನ ಇಟ್ಕೊಂಡಿಲ್ಲ. ಆಮೇಲೆ ಕಾರ್ಮಿಕರಿಗೆ ಕೈಗೆ ಗ್ಲೌಸು, ಮಾಸ್ಕು, ಶೂಸು, ಸೇಫ್ಟಿ ಯಾವುದೇ ಮೆಜರ್ಮೆಂಟ್ ತಗೊಂಡಿಲ್ಲ. ಈ ರೀತಿ ಯಾವುದೇ ವಸ್ತುಗಳನ್ನ ಕೊಟ್ಟಿಲ್ಲ. ಇಲ್ಲೆಲ್ಲ ಪ್ಲಾಸ್ಟಿಕ್ ಮಯ ಆಗಿದೆ. ಹೊರಗಡೆಯಿಂದ ತಂದಿರ್ತಕ್ಕಂಥ ಈ ಪ್ಲಾಸ್ಟಿಕ್ನ ಇಲ್ಲಿ ಸುಡ್ತಾ ಇದ್ದಾರೆ. ಬರ್ತಕ್ಕಂಥ ಹೊಗೆಯನ್ನ ಯಾವುದೇ ಇ ಟಿ ಪಿ ಮಾಡಿಲ್ಲ, ಎಲ್ಲೋ ಹೊಗೆ ಹೋಗುವಂತ ಪೈಪ್ ಇಲ್ಲ, ಹೊರಗಡೆ ಎಲ್ಲೂ ಹೋಗೋದಿಲ್ಲ. ಕೇಳಿದ್ರೆ ಆ ಕಿಟಕಿಲಿ ಹೋಗ್ತದೆ, ಈ ಕಿಟಕಿಲಿ ಹೋಗ್ತದೆ. ನಾವು ಫುಲ್ ಪೂರ್ತಿಯಾಗಿ ಓಪನ್ ಇಟ್ಟಿದ್ದೀವಿ. ಎಲ್ಲ ಪರಿಸರಕ್ಕೆ ಸೇರ್ತಾ ಇದೆ. ಇದರಿಂದ ಪರಿಸರ ಹಾನಿ ಆಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ಹಾನಿ ಆಗ್ತಾ ಇದೆ, ಮತ್ತೆ ನೀರನ್ನ ಒಂದು ವಾಟರ್ ಪೊಲ್ಯೂಷನ್ ಕೂಡ ಆಗ್ತಾ ಇದೆ, ಜಲಮಾಲಿನ್ಯ ಆಗ್ತಾ ಇದೆ. ಎಲ್ಲಿಂದನೋ ಬೋರಿಂದ ನೀರು ತಂದು ಇಲ್ಲಿ ಬಳಸ್ತಾ ಇದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆಗಳಿಲ್ಲ, ಇಲ್ಲಿ ಯಾವುದೇ ಕಾರ್ಮಿಕರಿಗೆ ಅನುಕೂಲ ಇಲ್ಲ. ಮತ್ತೆ ಇಲ್ಲಿ ಆ ಅಕ್ರಮವಾಗಿ ನಾಲ್ಕೈದು ಅಡಿಗೆ ಸಿಲಿಂಡರ್ಗಳನ್ನ ಇಲ್ಲಿ ಶೇಖರಣೆ ಮಾಡಿರ್ತಾರೆ. ಅದು ಯಾವಾಗ ಬೇಕಾದ್ರೂ ಸಿಡಿಬೋದು ಅಥವಾ ಮತ್ತೊಂದು ಅನಾಹುತಗಳಾಗ್ಬೋದು. ಇಲ್ಲಿ ಬೆಂಕಿ ಅನಾಹುತ ಆದ್ರೆ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ಮಾಡಿಲ್ಲ. ಇದೆಲ್ಲ ಕೂಡ ಇಲ್ಲಿಗಲ್ ಆಗಿರ್ತಕ್ಕಂಥದ್ದು. ಇದು ಅನೇಕ ರೂಮ್ಗಳನ್ನ ಮಾಡಿದ್ದಾರೆ. ಒಂದ್ ರೂಮಲ್ಲಿ ಮಾಡುವಂತ ಕೆಲಸ ಇನ್ನೊಂದು ಮಾಡೋದಿಲ್ಲ. ಈ ರೀತಿ ಎಲ್ಲ ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಕೇಳಿದ್ರೆ ಈ ಮಾಲೀಕರಾದಂತ ಖಾನ್ ಅಂತಕ್ಕಂಥವ್ರು ಉಡಾಪೆ ಉತ್ತರ ಕೊಡ್ತಾರೆ. ನಾನೆಲ್ಲ ಕಾನೂನು ಪ್ರಕಾರನೇ ಇದ್ದೀನಿ, ಲೀಗಲ್ ಆಗಿದ್ದೀನಿ, ಅದು ಯಾರು ಬರ್ಲಿ, ಪರಿಸರ ನಿಯಂತ್ರಣ ಅಧಿಕಾರಿ ಬರ್ಲಿ, ಮತ್ತೆ ಕಾರ್ಮಿಕ ಅಧಿಕಾರಿ ಬರ್ಲಿ, ಯಾರೇ ಬರ್ಲಿ, ನಾನೆಲ್ಲ ನೋಡ್ಕೋತೀನಿ ಅಂತಕ್ಕಂಥ ಒಂದು ಆ ಉತ್ತರ ಕೊಡ್ತಾ ಇದ್ದಾರೆ. ಇಂಥ ಮಾಲೀಕ ಮಾಡ್ತಾ ಇರ್ತಕ್ಕಂಥ ಕಾನೂನು ಬಾಹಿರ ಒಂದು ಫ್ಯಾಕ್ಟ್ರಿನ ನಿಲ್ಲಿಸ್ಬೇಕು, ಸಂಬಂಧಪಟ್ಟಂತ ಜಿಲ್ಲಾ ಅಧಿಕಾರಿಗಳಿಗೆ ಕ್ರಮ ವಹಿಸ್ಬೇಕು, ಈ ಫ್ಯಾಕ್ಟ್ರಿನ ನಿಲ್ಲಿಸ್ಬೇಕು, ಬಂದ್ ಮಾಡಬೇಕು, ಈ ಕಾರ್ಮಿಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕು, ಸವಲತ್ತು ಕೊಡ್ಬೇಕು ಅಂತ ಹೇಳಿ ಕರುನಾಡು ಸೇನೆ ಸಂಘಟನೆ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.